ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಸೋಮವಾರ ಸಂಸತ್ತಿನಲ್ಲಿ ಮಾತಾಡ್ತಾ ರಾಹುಲ್ ಗಾಂಧಿ ಒಂದು ವಿಷಯವನ್ನು ಹೇಳಿದರು. ಅವರು ರಾಷ್ಟ್ರಪತಿಯವರ ಭಾಷಣಕ್ಕೆ ಪ್ರತಿಕ್ರಿಯೆಯಾಗಿ ವಂದನಾರ್ಪಣೆಯಲ್ಲಿ ಮಾತನಾಡ್ತಾ ಇದ್ರು. ಮಾತಾಡ್ತಾ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಅದೇನಪ್ಪ ಅಂತಂದ್ರೆ, ಚುನಾವಣಾ ಆಯೋಗ ಅನ್ನೋದಿದೆಯಲ್ಲ, ಇದು ಸಂಪೂರ್ಣವಾಗಿ ಇದು ಪಕ್ಷಪಾತ ಧೋರಣೆಯನ್ನ ಮಾಡ್ತಾ ಇದೆ, ಅನುಸರಿಸ್ತಾ ಇದೆ. ಆಡಳಿತ ಪಕ್ಷದ ಪರವಾಗಿ, ಆಡಳಿತ ಸರ್ಕಾರದ ಪರವಾಗಿ ಇದು ತನ್ನ ನಿಲುವನ್ನು ಹೊಂದಿದೆ. ಇದರಲ್ಲಿ ನ್ಯಾಯ ಅನ್ನೋದಿಲ್ಲ ಅಂತ ಅವರು ಹೇಳ್ತಾ ಒಂದು ಮಾತನ್ನು ಹೇಳ್ತಾರೆ. ಅದೇನಂತಂದ್ರೆ, ಚುನಾವಣಾ ಆಯುಕ್ತರನ್ನ ನೇಮಕಾತಿ ಮಾಡುವ ಪ್ರಕ್ರಿಯೆ ಇದೆಯಲ್ಲ, ಆ ಪ್ರಕ್ರಿಯೆಯಲ್ಲಿ ಒಂದು ಕಮಿಟಿ ಇರುತ್ತೆ. ಆ ಕಮಿಟಿಯಲ್ಲಿ ಮೂರು ಜನ. ಈ ಮೂರು ಜನರಲ್ಲಿ ಇಬ್ಬರು ಆಡಳಿತ ಪಕ್ಷದವರಾಗಿರ್ತಾರೆ, ಅಂದರೆ ಸರ್ಕಾರದ ಭಾಗ ಆಗಿರ್ತಾರೆ. ಒಂದು ಪ್ರಧಾನಮಂತ್ರಿ, ಇನ್ನೊಬ್ಬರು ಒಬ್ಬ ಕೇಂದ್ರ ಸಚಿವರು, ಅದು ಅಮಿತ್ ಶಾ ಅನ್ಕೊಳ್ಳಿ. ಪ್ರಧಾನಮಂತ್ರಿ, ಒಬ್ಬ ಕೇಂದ್ರ ಸಚಿವ ಹಾಗೂ ವಿಪಕ್ಷ ನಾಯಕ, ಈ ಮೂರು ಜನ ಸಭೆ ಸೇರಿ ಮುಂದಿನ ಚುನಾವಣಾ ಆಯುಕ್ತ ಯಾರು ಬೇಕು ಅಂತ ತೀರ್ಮಾನ, ಯಾರು ಮಾಡೋದು ಅಂತ ತೀರ್ಮಾನ ಆಗುತ್ತೆ. ಅದಕ್ಕೊಂದು ಸ್ಕ್ರೀನಿಂಗ್ ಕಮಿಟಿ ಇರುತ್ತೆ. ಅದು ಐದು ಹೆಸರುಗಳನ್ನು ಕಳಿಸಿರುತ್ತೆ. ಆ ಐದು ಹೆಸರುಗಳಲ್ಲಿ ಒಂದು ಹೆಸರನ್ನು ಪಾಸ್ ಮಾಡಬೇಕಾದಂಥ ಕೆಲಸ ಇರುತ್ತೆ. ಈ ಸರ್ಕಾರದ ಭಾಗವಾಗಿರುವಂಥ ಇಬ್ಬರು ಏನಿದ್ದಾರೆ, ಒಬ್ಬ ಪ್ರಧಾನಮಂತ್ರಿ, ಇನ್ನೊಬ್ಬರು ಸಚಿವರು, ಅವ್ರದ್ದೇ ವೋಟಿಂಗ್ ಜಾಸ್ತಿ ಆಗೋದ್ರಿಂದ, ಅವರ ಪ್ರಾಬಲ್ಯ ಜಾಸ್ತಿ ಆಗೋದ್ರಿಂದ ವಿಪಕ್ಷ ನಾಯಕನಿಗೆ ಅಲ್ಲಿ ಯಾವ ಕೆಲಸನೇ ಇಲ್ಲ. ಅಂತ ಸಭೆಗೆ ಹೋಗಿ ನಾನು ಏನು ಮಾಡೋದಿರತ್ತೆ, ಇವರು ತಮಗಿಷ್ಟ ಬಂದ ಹಾಗೆ ಮಾಡ್ತಾರೆ, ಇದು ಪಕ್ಷಪಾತ ಧೋರಣೆ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಮೇಲ್ನೋಟಕ್ಕೆ ಇದು ಯಾರಿಗಾದರೂ ನಿಜ ಅಂತಲೇ ಅನಿಸುತ್ತೆ. ಯಾವಾಗಲೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೆ ಸಂಖ್ಯಾಬಲ ಜಾಸ್ತಿ ಇದೆಯೋ ಅವರ ಗೆಲುವು ಅಂತ ಯಾವಾಗಲೂ ಇರುವಂಥದ್ದು. ಇಲ್ಲಿ ಕೂಡ ಹಾಗೆ ಆಗತ್ತೆ. ಚುನಾವಣಾ ಆಯುಕ್ತನನ್ನು ಆಯ್ಕೆ ಮಾಡುವಾಗ ಎರಡು ಓಟು ಮೋದಿ ಕಡೆಯವ್ರದ್ದಾಗ್ಬಿಟ್ರೆ ವಿಪಕ್ಷ ನಾಯಕನ ಓಟಿಗೆ ಯಾವುದೇ ಬೆಲೆ ಬೆಲೆ ಇರೋದಿಲ್ಲ ಅಂತ. ಹಾಗಾದ್ರೆ ಇಷ್ಟು ವರ್ಷ ಹೆಂಗಿತ್ತು ಈ ವ್ಯವಸ್ಥೆ, ಅದು ಭಾಳ ಇಂಪಾರ್ಟೆಂಟ್ ಅಲ್ವಾ? ರಾಹುಲ್ ಗಾಂಧಿ ಇವತ್ತೀ ಮಾತು ಹೇಳ್ತಾ ಇದ್ದಾರೆ. ಇಷ್ಟು ವರ್ಷ ಹೆಂಗೆ ನಡ್ಕೊಂಡ್ ಬರ್ತಾ ಇತ್ತು, ಅದು ಬಹಳ ಮುಖ್ಯವಾದದ್ದು. ಆಮೇಲೆ ಇಷ್ಟು ವರ್ಷ ಇದ್ದಂಥ ಚುನಾವಣಾ ಆಯುಕ್ತರು ನಿಷ್ಪಕ್ಷಪಾತವಾಗಿ ನಡೆಸಿದ್ರ? ಇವರ ತಾಯಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರ ಆಡಳಿತದ ಅವಧಿಯಲ್ಲಿ ತಾನೇ ಪ್ರಧಾನಮಂತ್ರಿ ಹಾಗೆ ತನ್ನ ಧೋರಣೆಯನ್ನು ಮಾಡ್ತಾ ಹೇಗೆ ಚುನಾವಣಾ ಆಯುಕ್ತರನ್ನು ತನ್ನ ಕೈಗೊಂಬೆಯನ್ನಾಗಿ ಮಾಡಿಕೊಂಡಿದ್ರು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ. ಇದು ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತರ ಮಧ್ಯದಲ್ಲಿ ನಡೆದಂಥ ಘಟನೆ. ಅವಾಗ ಎನ್ ಗೋಪಾಲ್ ಸ್ವಾಮಿ ಅಂತೇಳಿ ಚುನಾವಣಾ ಆಯುಕ್ತರು. ಆ ಚುನಾವಣಾ ಆಯುಕ್ತರ ಜೊತೆ ಇನ್ನಿಬ್ರು ಇರ್ತಾರೆ, ಅದರಲ್ಲಿ ಒಬ್ಬ NavinChawla ಅಂತೇಳಿ. ಈ NavinChawla ಸಂಪೂರ್ಣವಾಗಿ ಕರಪ್ಟ್ ಆಗಿದ್ದಾರೆ ಇವರು. ಇವರು ಮೀಟಿಂಗ್ ನಡೆಯುವಾಗ ಎಲ್ಲ ವಿಷಯಗಳನ್ನು ಹೋಗಿ ಹೋಗಿ ಬಾತ್ರೂಮ್ ಹೋಗಿ ಬರ್ತೀನಿ ಅಂತ ಹೇಳಿ ಟೆನ್ ಜನಪತ್ಗೆ ವರದಿಯನ್ನು ಕೊಡ್ತಾರೆ. ಸೋನಿಯಾ ಗಾಂಧಿ ಫೋನ್ ಮಾಡಿ ಹೇಳ್ತಾರೆ. ಆದ್ದರಿಂದ ಇವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಎನ್ ಗೋಪಾಲಸ್ವಾಮಿ ಮುಖ್ಯ ಚುನಾವಣಾ ಆಯುಕ್ತರು ಪತ್ರವನ್ನು ಬರೀತಾರೆ ಅಂದಿನ ರಾಷ್ಟ್ರಪತಿಯವರಿಗೆ.
ನೋಡಿ ಹೆಂಗಿದೆ ಕತೆ. ಇದು ಯಾವುದೋ ಇಂದಿರಾ ಗಾಂಧಿ ಕಾಲದಲ್ಲಿ ನಡೆದಿರೋ ಘಟನೆ ಅಲ್ಲ, ಅಥವಾ ರಾಜೀವ್ ಗಾಂಧಿ ಕಾಲದಲ್ಲಿ ನಡೆದಿರೋ ಘಟನೆ ಅಲ್ಲ. ಇವರದೇ ತಾಯಿ ಅಧಿಕಾರ ನಡೆಸ್ತಾ ಇದ್ದಂಥ ಯು ಪಿ ಎ ಗೌರ್ಮೆಂಟ್ನಲ್ಲಿ ಎರಡನೇ ಟರ್ಮ್ನಲ್ಲಿ ನಡೆದಂಥ ವಿಚಾರ ಇದು. ಕೊನೆ ಭಾಗ, ಒಂದನೇ ಟರ್ಮ್ನ ಕೊನೆ ಭಾಗದಲ್ಲಿ NavinChawla ಅನ್ನೋನು ಕಾಂಗ್ರೆಸ್ಸಿನ ಕೈಗೊಂಬೆ ಆಗಿರ್ತಾನೆ. ಈತ ಮೀಟಿಂಗ್ ನಡೆಯುವಾಗ ಯಾವುದನ್ನು ಕಾನ್ಫಿಡೆನ್ಷಿಯಲ್ ಆಗಿಡಬೇಕು, ಗೌಪ್ಯವಾಗಿಡಬೇಕು, ಆ ವಿಚಾರವನ್ನ ಪ್ರತಿ ಸಲ ಹೋಗಿ ಹೋಗಿ ಟೆನ್ ಜನಪತಿ ಫೋನ್ ಮಾಡಿ ಹೇಳಿ ಅಲ್ಲಿಂದ ಸಲಹೆ ತೆಗೆದುಕೊಂಡು ಬಂದು ಇಲ್ಲಿ ಸಭೆಯಲ್ಲಿ ಎಲ್ಲ ವಿಷಯ ಮಾತಾಡ್ತಾ ಇರ್ತಾನೆ. ಎನ್ ಗೋಪಾಲ್ ಸ್ವಾಮಿಗೆ ಇದರ ಬಗ್ಗೆ ಅನುಮಾನ ಬರುತ್ತೆ. ಅವ್ರು ತಕ್ಷಣ ರಾಷ್ಟ್ರಪತಿಗೆ ಪತ್ರವನ್ನು ಬರೀತಾರೆ. ಇಪ್ಪತ್ನಾಲ್ಕು ಪುಟಗಳ ಪತ್ರವನ್ನು ಬರೀತಾರೆ. ಈತ ಸರ್ಕಾರದ ಕೈ ಕೈಗೊಂಬೆಯಾಗಿದ್ದಾನೆ, ಯಾವ ಚುನಾವಣಾ ಆಯೋಗ ಅನ್ನೋದು ಸಂಪೂರ್ಣವಾಗಿ ನಿಷ್ಪಕ್ಷಪಾತವಾಗಿರಬೇಕು, ಅದು ಸರ್ಕಾರದ ಭಾಗ ಆಗುವ ರೀತಿಯಾಗಿದೆ, ಈತನ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ಇದು ಕೇವಲ ಸಂದೇಹ ಅಲ್ಲ, ಇದಕ್ಕೆ ದಾಖಲಾತಿಗಳದಾವಂತ. ನೀವು ನಂಬೋದಿಲ್ಲ, ಅರವತ್ತೆಂಟು ಪುಟಗಳ ದಾಖಲಾತಿಗಳನ್ನು ರಾಷ್ಟ್ರಪತಿ ಭವನಕ್ಕೆ ಕಳಿಸ್ತಾರೆ ಎನ್ ಗೋಪಾಲಸ್ವಾಮಿ ಅವರು. ರಾಷ್ಟ್ರಪತಿ ಭವನದಲ್ಲಿ ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ, ಇದನ್ನು ಮುಚ್ಚಿಟ್ಬಿಡ್ತಾರೆ. ಮುಂದೆ ಚುನಾವಣೆ ಶುರುವಾಗುತ್ತೆ. ಚುನಾವಣೆ ಶುರುವಾದ ಸಂದರ್ಭದಲ್ಲಿ ದುರ್ದೈವವಶಾತ್ ಎನ್ ಗೋಪಾಲಸ್ವಾಮಿ ಅವರ ಅವಧಿ ಮುಗಿದು ಹೋಗುತ್ತೆ, ನಿವೃತ್ತಿ ಅಂಚಿಗೆ ಬಂದಿರ್ತಾರೆ ಅವರು. ಆತ ರಿಟೈರ್ ಆದ ಮಾರನೇ ದಿವಸ ಯಾರು ಕಾಂಗ್ರೆಸ್ಸಿನ ಕೈಗೊಂಬೆ ಆಗಿರ್ತಾರೋ, ಸೋನಿಯಾ ಗಾಂಧಿ ಕೈಗೊಂಬೆ ಆಗಿರ್ತಾರೋ ಅಂತ ನವೀನ್ ಚಾವ್ಲಾನನ್ನು ಮುಖ್ಯ ಚುನಾವಣಾ ಆಯುಕ್ತನನ್ನಾಗಿ ನೇಮಕಾತಿ ಮಾಡಲಾಗತ್ತೆ. ಇದರ ಹಿಂದೆ ಪಿ ವಿ ನರಸಿಂಹರಾವ್ ಆ ಸಂದರ್ಭದಲ್ಲಿ ಟಿ ಎನ್ ಶೇಷನ್ ಅಂತೇಳಿ ಮುಖ್ಯ ಚುನಾವಣಾ ಆಯುಕ್ತ ಇರ್ತಾರೆ, ಒಬ್ಬರೇ ಒಬ್ಬರು. ಆತ ಯಾವ ರೀತಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಿರ್ತಾರೆ, ಹೇಗೆ ಕಾಯ್ದೆಯನ್ನು ಅನುಷ್ಠಾನಕ್ಕೆ ತರ್ತಾ ಇರ್ತಾರೆ ಅಂದರೆ ಕಾಂಗ್ರೆಸ್ಗೆ ಬಹಳಷ್ಟು ತಾಪತ್ರಯ ಶುರು ಆಗ್ಬಿಡ್ತದೆ ಅವ್ರಿಗೆ. ಈತನನ್ನು ಸಹಿಸಲಿಕ್ಕೆ ಆಗಲ್ಲ, ಅಷ್ಟು ಅಜೀರ್ಣ ಆಗಿಬಿಡ್ತಾನೆ ಮನುಷ್ಯ. ಅವಾಗ ಏನು ಮಾಡ್ತಾರೆ ಅಂದರೆ ಅವ್ರ ಕೆಳಗಡೆ ಇಬ್ಬರನ್ನ, ಕೃಷ್ಣಮೂರ್ತಿ ಮತ್ತು ಸಿಂಗ ಗಿಲ್ ಅಂತ ಒಬ್ಬರನ್ನ, ಇಬ್ಬರನ್ನ ಉಪಚುನಾವಣಾ ಆಯುಕ್ತರು ಅಂತ ಇಬ್ಬರನ್ನ ಸೇರಿಸ್ಬಿಡ್ತಾರೆ. ಯಾವುದೇ ತೀರ್ಮಾನ ಕೈಗೊಳ್ಳುವಾಗ ಮೂರು ಜನ ಸೇರಿ ಸಮಿತಿ ಸೇರೇ ಮಾಡಬೇಕು ನೀವು ಚುನಾವಣಾ ಆಯೋಗದಲ್ಲಿ, ಒಬ್ಬರೇ ಏಕಪಕ್ಷೀಯವಾಗಿ ಯಾವ ನಿರ್ಧಾರವನ್ನು ಕೈಗೊಳ್ಳೋ ಹಾಗಿಲ್ಲ ಶೇಷನ್ ಅವರು ಅಂತೇಳಿ ಕೆಳಗಡೆ ಈ ಕೃಷ್ಣಮೂರ್ತಿನ ಇನ್ನೊಬ್ಬರನ್ನ ಗಿಲ್ಲ ಸಿಂಗ್ ಅವ್ರು ಕರ್ಕೊಂಬಂದು ಕೂಡಿಸ್ಬಿಡ್ತಾರೆ. ಅವಾಗಿಂದ ಮೂರು ಜನರದ ಈ ಸಿಸ್ಟಮ್ ಬಂದಿರೋದು, ಅಲ್ಲಿವರೆಗೂ ಒಬ್ಬರೇ ಒಬ್ಬರು. ಇನ್ನು ನೇಮಕಾತಿ ಪ್ರಕ್ರಿಯೆ ಹೇಗಿರ್ತಿತ್ತು? ನೇಮಕಾತಿಯನ್ನು ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ನೇರವಾಗಿ ಪ್ರಧಾನಮಂತ್ರಿಯವರು ಒಂದು ಲೆಟರನ್ನು ರಾಷ್ಟ್ರಪತಿ ಭವನಕ್ಕೆ ಕಳಿಸ್ತಾ ಇದ್ರು. ಇಂಥವರನ್ನು ನಾವು ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಕಾತಿ ಮಾಡಬೇಕು ಅಂತ ನಮ್ಮಲ್ಲಿ ತೀರ್ಮಾನ ಆಗಿದೆ, ಆದ್ದರಿಂದ ಇದಕ್ಕೆ ತಾವು ಸಹಿ ಹಾಕಿ ಹಸ್ತಾಕ್ಷರ ಹಾಕಿ ಒಪ್ಪಿಗೆಯನ್ನು ಕಳಿಸ್ಬೇಕು. ರಾಷ್ಟ್ರಪತಿ ಭವನದಿಂದ ಅಂಕಿತವಾಗಿ ವಾಪಸ್ ಬರ್ತಿತ್ತು, ಅವರು ಚುನಾವಣಾ ಆಯುಕ್ತರಾಗ್ತಾ ಇದ್ರು, ಮುಖ್ಯ ಚುನಾವಣಾ ಆಯುಕ್ತರಾಗ್ತಾ ಇದ್ರು. ಇದು ವರ್ಷಾಂತರಗಳಿಂದ ನಡ್ಕೊಂಬಂದದ್ದು.
ಯಾವಾಗ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದರೂ ಆವಾಗ ಇವ್ರಿಗೆ ಸಮಸ್ಯೆ ಉದ್ಭವ ಆಗ್ಲಿಕ್ಕೆ ಶುರುವಾಯಿತು. ಏನಂತ, ಪ್ರಧಾನಮಂತ್ರಿಯವರು ಯಾರು ಸೆಲೆಕ್ಟ್ ಮಾಡೋಕ್ಕೆ, ನಾವೇನಿಲ್ವಾ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ವಿಪಕ್ಷಗಳೆಲ್ಲ ಮೊರೆ ಹೋಗ್ತವೆ. ಚುನಾವಣಾ ಆಯುಕ್ತರ ನೇಮಕಾತಿಯನ್ನು ಪ್ರಧಾನಮಂತ್ರಿಯವರೇ ಮಾಡ್ತಾರೆ, ಇದು ಈ ರೀತಿ ಇರಬಾರ್ದು. ಇದು ಸುಪ್ರೀಂ ಕೋರ್ಟ್ ಏನೋ ದೊಡ್ಡದಾದಂಥ ಗಂಡಾಂತರ ಆಗಿಬಿಟ್ಟಿದೆ ಈ ದೇಶದಲ್ಲಿ, ರಾಷ್ಟ್ರೀಯ ವಿಪತ್ತಿದು ಅಂತ ಅನ್ನೋ ರೀತಿಯಲ್ಲಿ. ಹಾಗಾದ್ರೆ ಯಾವ ರೀತಿ ನೀವು ಅಪಾಯಿಂಟ್ ಮಾಡ್ತೀರಿ, ನೇಮಕಾತಿ ಮಾಡ್ತೀರಿ ಅನ್ನೋ ಸಂಪೂರ್ಣ ಫೈಲನ್ನು ನಮಗೆ ಕಳಿಸಿ ಅಂತ ಸುಪ್ರೀಂ ಕೋರ್ಟ್ ಕೇಳುತ್ತೆ. ನೋಡಿ, ಯಾವ ನ್ಯಾಯಾಂಗ ತನ್ನ ಕೆಲಸವನ್ನು ತಾನು ಮಾಡಬೇಕು, ಕಾರ್ಯಾಂಗದ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಅದ್ರ ಕೆಲಸವನ್ನು ಮಾಡಲಿಕ್ಕೆ ಅದಕ್ಕೆ ಬಿಡಬೇಕು ಅಂತ ನ್ಯಾಯಾಂಗದಿಂದ ಕಾರ್ಯಾಂಗಕ್ಕೆ ಬರುತ್ತೆ. ಏನಂತ, ನೀವು ಯಾವ ರೀತಿಯಿಂದ ಪಾಲಿಸ್ತಾ ಇದ್ರಿ ಕಳಿಸಿ ಫೈಲು ಅಂತ. ಫೈಲ್ ತರಿಸ್ಕೊಂಡು ನೋಡುತ್ತೆ, ಅದರಲ್ಲಿ ಏನೂ ಸಿಗಲ್ಲ ಅವ್ರಿಗೆ, ತಪ್ಪುಗಳೇ ಸಿಗೋದಿಲ್ಲ. ಫೈಲ್ ವಾಪಸ್ ಕಳಿಸುತ್ತೆ. ಹಾಗಾದ್ರೆ ಒಂದು ಕೆಲಸ ಮಾಡಿ, ನೀವು ಇನ್ಮೇಲೆ ನೀವು ನೇಮಕಾತಿ ಮಾಡುವಾಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನ ಇದರಲ್ಲಿ ಸೇರಿಸ್ಕೊಳ್ಳಿ, ಸೇರಿಸ್ಕೊಂಡು ಸಮಿತಿ ಮಾಡಿ, ಆ ಸಮಿತಿ ಚುನಾವಣಾ ಆಯುಕ್ತರು ನೇಮಕಾತಿ ಮಾಡಬೇಕು ಅಂತ. ಎಲ್ಲಿವರೆಗೂ ಎಲ್ಲಿವರೆಗೂ ಇದರ ಕುರಿತಾಗಿ ಒಂದು ನೀವು ವಿಧೇಯಕವನ್ನು ಪಾಸ್ ಮಾಡೋದಿಲ್ವೋ, ಮಸೂದೆಯನ್ನು ಪಾಸ್ ಮಾಡೋದಿಲ್ವೋ, ಅಲ್ಲಿವರೆಗೂ ಈ ತಾತ್ಕಾಲಿಕವಾದ ವ್ಯವಸ್ಥೆ ಇರುತ್ತೆ. ಒಬ್ಬ Supreme Court judge, Chief Justice of India, ಪ್ರಧಾನಮಂತ್ರಿ ಹಾಗೂ ವಿಪಕ್ಷ ನಾಯಕ. ನರೇಂದ್ರ ಮೋದಿ ಅವರು ಏನು ಮಾಡ್ತಾರೆ, ತಕ್ಷಣದಲ್ಲಿ ಇದೊಂದು ವಿಧೇಯಕವನ್ನು ಪಾಸ್ ಮಾಡಿ ಒಂದು ಕಮಿಟಿ ಮಾಡೋ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಪ್ರಧಾನಮಂತ್ರಿ, ಒಬ್ಬ ಕೇಂದ್ರ ಸಚಿವ ಪ್ಲಸ್ ವಿಪಕ್ಷ ನಾಯಕ. ಸ್ವಾಭಾವಿಕವಾಗಿ ಯಾರು ಆಡಳಿತ ಪಕ್ಷದವರು ಇರ್ತಾರೋ, ಸರ್ಕಾರ ನಡೆಸ್ತಾ ಇರ್ತಾರೋ, ಅವರು ಯಾರನ್ನ ನೇಮಕಾತಿ ಮಾಡಬೇಕು ಅನ್ನೋದು ತೀರ್ಮಾನ ಮಾಡ್ತಾರೆ. ಯಾಕಂದರೆ ಜನಾದೇಶ ಪಡೆದು ಬಂದಿರುವಂಥ ಸರ್ಕಾರ ಅದು, ಅದು ಅವರ ವಿವೇಚನೆಗೆ ಬಿಟ್ಟದ್ದು. ಗೌರವಕ್ಕೋಸ್ಕರ ಮತ್ತು ಟ್ರಾನ್ಸ್ಪರೆನ್ಸಿಗೋಸ್ಕರ, ಪಾರದರ್ಶಕತೆಗೋಸ್ಕರ ವಿಪಕ್ಷ ನಾಯಕನನ್ನು ಇದರಲ್ಲಿ ಸೇರಿಸ್ಕೊಳ್ಳುವಂಥ ಪ್ರಕ್ರಿಯೆ ಇದು, ಸಂಪ್ರದಾಯ. ನಾನು ಇದರಲ್ಲಿ ಹೋಗಿ ಏನು ಮಾಡಲಿ ಅಂತ ರಾಹುಲ್ ಗಾಂಧಿ ಕೇಳ್ತಾ ಇದ್ದಾರೆ. ಈಗ ಸಂಸತ್ತಿನಲ್ಲಿ ಸಭೆ ನಡೆಯುತ್ತಪ್ಪ, ಯಾವುದೋ ಒಂದು ವಿಷಯದ ಕುರಿತಾಗಿ ಮಂಡನೆ ಮಾಡಲಾಗತ್ತೆ, ವೋಟಿಂಗಿಗೆ ಬರುತ್ತೆ. ನಮ್ಮಲ್ಲಿ ಓಟ್ ಇಲ್ಲ, ನಾನು ಯಾಕೆ ಹೋಗಲಿ ಸಂಸತ್ತಿಗೆ, ಕಲಾಪದಲ್ಲಿ ಯಾಕೆ ಪಾಲ್ಗೊಳ್ಳಿ ಅಂತ ಈ ರಾಹುಲ್ ಗಾಂಧಿ ಕೇಳಿದರೆ ಈತನಿಗೆ ಪ್ರಜಾಪ್ರಭುತ್ವದ ಅರಿವಿಲ್ಲ ಅಂತ ಅರ್ಥ ಆಗತ್ತೆ. ಅಂದರೆ ಇವತ್ತು ರಾಹುಲ್ ಗಾಂಧಿ ಹೇಳೋದೇನು ಅಂತಂದರೆ, ಇನ್ನು ಮೊದಲನೇದಾಗಿ ಈತ ತನ್ನ ವೈಫಲ್ಯವನ್ನು ತನ್ನ ಮೇಲೆ ತೆಗೆದುಕೊಳ್ಳಿಕ್ಕೆ ಸಿದ್ಧನಿಲ್ಲ. ಚುನಾವಣೆಯಲ್ಲಿ ಪ್ರತಿ ಬಾರಿ ಸೋಲಾಗ್ತಾ ಇದೆ. ಹರಿಯಾಣ ಚುನಾವಣೆ ಇರ್ಬೋದು, ಜಮ್ಮು ಕಾಶ್ಮೀರ ಇರಬಹುದು, ಮಹಾರಾಷ್ಟ್ರ ಇರ್ಬೋದು, ಯಾವುದೇ ಚುನಾವಣೆ ತಗೊಂಡ್ರು ಈ ಕಾಂಗ್ರೆಸ್ಗೆ ಸೋಲೆ. ಈ ಸೋಲಿಗೆ ಕಾರಣರು ಯಾರು? ಯಾರು ಅದರ ಮುಖ್ಯ ಸಂಯೋಜಕರಾಗಿರ್ತಾರೋ, ಯಾರು ಸೆಲೆಬ್ರಿಟಿ ಕ್ಯಾಂಪೇನರ್ ಇರ್ತಾರೋ, ಯಾರು ಹೈಕಮಾಂಡ್ ಇರ್ತಾರೋ ಅವರು ಅದರ ನೈತಿಕ ಹೊಣೆಯನ್ನು ಹೊತ್ಕೋಬೇಕು. ರಾಹುಲ್ ಗಾಂಧಿ ಅದನ್ನು ಹೊತ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. ಹಾಗಾದ್ರೆ ಯಾರ ಮೇಲೆ ಹಾಕಬೇಕು? ಇಷ್ಟು ದಿವಸ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತ ಶುರು ಮಾಡ್ತಾ ಇದ್ರು. ಮೂರು ಮೂರು ಬಾರಿ ಡೆಮೋ ಕೊಟ್ಟರು ಚುನಾವಣಾ ಆಯೋಗದವ್ರು, ಬಂದು ನೋಡ್ಕೊಂಡು ಹೋಗಿ, ಬಂದು ನೋಡ್ಕೊಂಡು ಹೋಗಿ ಅಂತ ನಲವತ್ತೈದು ಯೂನಿಟ್ಗಳನ್ನು ಇಟ್ಟು ತೋರಿಸಿದ್ರು. ಇ ವಿ ಪ್ಯಾಟ್ ಅಂದ್ರು, ಇ ವಿ ಪ್ಯಾಟ್ನು ಟ್ಯಾಲಿ ಮಾಡಿ ನೋಡಿದರು, ಎಲ್ಲಿಯೂ ತಪ್ಪುಗಳು ಕಾಣಲಿಲ್ಲ. ಹಾಗಾದ್ರೆ ಯಾರ ಮೇಲೆ ಹಾಕೋದು? ನೇರವಾಗಿ ಚುನಾವಣಾ ಆಯುಕ್ತರ ಮೇಲೆ ಹಾಕಿ ರಾಜೀವ್ ಕುಮಾರೇ ಸರಿ ಇಲ್ಲ ಅಂತ ಹೇಳಿ ಅಂತ. ಈ ರಾಜೀವ್ ಕುಮಾರ್ಗೆ ಏನು ಸಮಸ್ಯೆ ಇರುತ್ತೆ ಚುನಾವಣಾ ಆಯುಕ್ತ ಆಯುಕ್ತರಿಗೆ? ಅವರು ಬೇರೆ ರಾಜಕೀಯ ನಾಯಕರ ಹಾಗೆ ಹೇಳಿಕೆ ಕೊಡ್ಲಿಕ್ಕೆ ಬರೋದಿಲ್ಲ.
ಅವರು ಒಂದು ಹುದ್ದೆಯಲ್ಲಿ ಕೂತಿರೋದ್ರಿಂದ ಅವರಿಗೊಂದು ಸೀಮಿತ ಚೌಕಟ್ಟಿರುತ್ತೆ. ಅಷ್ಟರಲ್ಲಿ ಮಾತ್ರ ಅವರು ಮಾ ಹೇಳಿಕೆಯನ್ನು ಕೊಡಬಹುದು, ಕಾರ್ಯ ತೀರ್ಮಾನಗಳನ್ನ ಮಾಡಬಹುದೇ ವಿನಃ ರಾಹುಲ್ ಗಾಂಧಿ ಹಂಗೆ ಬಾಯಿಗೆ ಬಂದು ಹಾಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಸುಮ್ಮನಿರ್ತಾರೆ ಅಂತ ರಾಹುಲ್ ಗಾಂಧಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ಈ ಹಳೆಯ ವ್ಯವಸ್ಥೆ ಯಾರಿಗೂ ಗೊತ್ತಿಲ್ಲದೆ ಇರೋದ್ರಿಂದ ರಾಹುಲ್ ಗಾಂಧಿ ಹೇಳೋದು ನಿಜ ಅಂತ ಎಲ್ಲರಿಗೂ ಅನ್ಸತ್ತೆ. ವಾಸ್ತವವಾಗಿ ಕಾಂಗ್ರೆಸ್ಸು ಇಲ್ಲಿಯವರೆಗೂ ಚುನಾವಣಾ ಆಯುಕ್ತರನ್ನು ಮಿಸ್ಯೂಸ್ ಮಾಡಿದಷ್ಟು ಬೇರೆ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಆದ ಆಡಳಿತ ಯಂತ್ರವನ್ನು ದುರುಪಯೋಗ ಪಡಿಸ್ಕೊಂಡಿದೆ. ಅಷ್ಟೇ ಅಲ್ಲ, ಜಸ್ಟಿಸ್ಗಳನ್ನು ದುರುಪಯೋಗ ಪಡಿಸ್ಕೊಂಡಿದೆ. ಅಂಥ ಜಸ್ಟಿಸ್ಗಳನ್ನ ತೆಗೆದುಕೊಂಡು ಬಂದು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದೆ, ಮತ್ತೆ ಚುನಾವಣೆಗೆ ನಿಲ್ಲಿಸಿದೆ. ಏನೆಲ್ಲ ಮಾಡಬಹುದು ಎಲ್ಲ ಅಧ್ವಾನಗಳನ್ನು ಕಾಂಗ್ರೆಸ್ ಮಾಡಿದೆ. ಆದರೆ ಇವತ್ತು ತಾನು ಸತ್ಯ ಹರಿಶ್ಚಂದ್ರ ಅನ್ನುವ ರೀತಿಯಲ್ಲಿ ರಾಹುಲ್ ಗಾಂಧಿ ತನ್ನನ್ನು ತಾನು ಬಿಂಬಿಸಿಕೊಳ್ಳುವಂಥ ನಾಟಕವನ್ನು ಮಾಡ್ತಾ ಇದ್ದಾರೆ. ಜನ ಇದಕ್ಕೆ ಸೊಪ್ಪು ಹಾಕಬಾರ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.